ಯಾಕೆ ಇಷ್ಟು ಸಾಧ್ಯ ಆಗ್ತಾ ಇಲ್ಲ?
ನೋಡಿ, ಒಂದನೇದು ಇವರು ಯಾವ ಫುಟೇಜ್ ತಗೊಂಡು, ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ ಸರ್, ದಯವಿಟ್ಟು ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ.
ಅಲ್ಲ, ಸರ್ಕಾರದ ಕೈಯಲ್ಲಿ ರಾ ಫುಟೇಜ್ ಇದೆ, ಸರ್ಕಾರದ ಕೈಯಲ್ಲಿ ರಾ ಫುಟೇಜ್ ಇದೆ.
ಇವ್ರ ಹತ್ರ ಯಾವ ಫುಟೇಜ್ ಇದೆ ನನಗೆ ಗೊತ್ತಿಲ್ಲ. ಸರ್ಕಾರ ಯಾವ್ಯಾವ ಸಂಸ್ಥೆಯಿಂದ ಫುಟೇಜ್ ತಗೊಂಡಿದೆ, ರಾ ಫುಟೇಜ್ ತಗೊಂಡಿದೆ, ಅವರು 3 ತಗೊಂಡಿದ್ದಾರಾ 100 ತಗೊಂಡಿದ್ದಾರಾ ನನಗೆ ಗೊತ್ತಿಲ್ಲ.
ಸರ್, BJP
ಮೊಬೈಲಲ್ಲಿ ತಗೊಂಡಿದ್ದಾರಾ, ನಿಮ್ಮ ಸಂಸ್ಥೆಗಳಿಗೆ ಸಂಪರ್ಕ ಮಾಡಿ ರಾ ಫುಟೇಜ್ ತಗೊಂಡಿದ್ದಾರಾ ನಮ್ಗೆ ಗೊತ್ತಿಲ್ಲ. Whatever it is, the Department of Home will answer.
Sir, ಈಗ
Why Samvad Foundation so interested? And BJP ಅವರು ಯಾವುದೋ ಒಂದು ಸಂವಾದ್ ಫೌಂಡೇಶನ್ ಹೋಗಿ FSL ಖಾಸಗಿಯಾಗಿ ಮಾಡಿಸ್ಬಿಟ್ಟು ಅವರು ಮಾಡ್ತಾರಂದ್ರೆ, ಇವರು ಒಂದು ಜವಾಬ್ದಾರಿಯುತ ಪಕ್ಷ ಆಗ್ಬಿಟ್ಟು ಅದನ್ನು ಪಬ್ಲಿಷ್ ಮಾಡಿಬಿಟ್ಟು ಕುಣಿತಾರಲ್ಲ ಅವ್ರು ಹಾಕಿರೋ ತಾಳಕ್ಕೆ, ಇವ್ರಿಗೆ ನಾಚಿಕೆ ಬರಲ್ವಾ?
ಸರ್, ಈಗ ಭಾರತೀಯ ಜನತಾ ಪಕ್ಷದವರ ಮಂಡ್ಯದಲ್ಲಿ ಕೂಡ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದಾರೆ.
ಸರ್, BJP ರಾಜಕಾರಣ ಮಾಡುತ್ತಾ ಇದ್ದಾನೆ ಅಂತ ಅನ್ಕೊಳ್ಳೋಣ ಸರ್, ಆದರೆ ಯಾಕೆ ವಿಳಂಬ ಆಗ್ತದೆ
ಹಾಗಾಗಿ ತಾವು ಏನಾದ್ರು ಅದನ್ನ ಫೊರೆನ್ಸಿಕ್ ಲ್ಯಾಬ್
ಅದನ್ನು ಮಾಡಿಸ್ಬಿಡ್ತೀವಿ ಈಗ. ಅದು ನೋಡಿ, ಅವತ್ತು ಏನು ಪ್ರತಿಭಟನೆ ನಡಿಬೇಕಾದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಮಂಡ್ಯದಲ್ಲಿ ಅವ್ರ ಕಾರ್ಯಕರ್ತರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಾದಮೇಲೆ ಬಾಯಿ ಮುಚ್ಚಿದ್ದಾರೆ. ಆದರೆ ಅದು ಬಾಯಿ ತಪ್ಪು ಹೇಳಿರ್ಬೋದು ಅಂತ ಕೂಡ ನಮಗೆ ನಮ್ಮ ಅನಿಸಿಕೆ ಇರ್ಬೋದು, ಅದೇನೋ ಮಾತಿನ ಭರಾಟೆನಲ್ಲಿ ಹೇಳಿರ್ಬೋದು ಅಂತ. ಆದರೆ ಕೇಸ್ ಹಾಕಬೇಕು, ನಾವು ಮಾಡ್ಬೋದಲ್ಲ ರಾಜಕೀಯ ಅದರಲ್ಲಿ.
ಸರ್?
ಸೊ ಆದ್ದರಿಂದ let BJP first act as a responsible political party and responsible opposition. ಅದಾದಮೇಲೆ ಮಿಕ್ಕಿದ್ದು
ಸರ್, ಈಗ BJP ರಾಜಕಾರಣ ಮಾಡ್ತಾ ಇದ್ದೀನಿ ಅಂತ ಅನ್ಕೊಳ್ಳೋಣ, ಸರ್ಕಾರ ಯಾಕೆ ಇಷ್ಟು ವಿಳಂಬ ಮಾಡ್ತಾ ಇದೆ ಸರ್
ಸರ್,
ಅದೇ ನಾನು
ವರದಿ?
ಏನು ಮಾಡೋಕ್ಕಾಗಲ್ಲ.
ಹೇಳಿಲ್ಲ ಇವರೇ ಎಷ್ಟಿದು ಇದು ನೋಡಿ. ಈಗ ಇದೇ ತಾನೇ BJP ಅವ್ರು ಹಾಕಿರೋದು.
ದಯವಿಟ್ಟು ಈ ಕಡೆ ಅಡ್ಡಲ್ಲಿ
ಹಾಂ, ಇದೇ ರಿಪೋರ್ಟ್ ಅಲ್ವಾ?
ಪ್ಲೀಸ್ ಕ್ರಾಸ್ ನಿಂತ್ಕೊ.
ಏನಂತ ಇದೆ ರಿಪೋರ್ಟಲ್ಲಿ? To the limited extent of the question in this case being whether if it
ಯಾಕೆ ತೊಂದರೆ ಕೊಡ್ತೀವಿ? ಕ್ಯಾಮ್ರಾ ಇಲ್ಲೇನೆಯಾ?
ಸೈಡಲ್ಲಿ ಸ್ವಲ್ಪ ಸೈಡ್ ಬನ್ನಿ, ಅಲ್ಲಿ ಲೋಗಲ್ಲಿ.
was Nasir Saab Zindabad or Pakistan Zindabad, the above analysis indicates that it is highly probable to be Pakistan Zindabad.
ಲೋಗ ಬರ್ತಿದ್ದಲ್ಲ sir. ಏನು ಮಾಡ್ತೀವಿ? ಕಾಟದ ಹಾಕ್ತೀವಿ.
Highly probable. Conclusive ಇದೆಯಾ?
ಸಾಧ್ಯತೆ ದಟ್ಟ
ಹೈಲಿ ಪ್ರಾಬಬಲ್, ಸಾಧ್ಯ ಇರಬಹುದು ಅಂತ.
ಸರ್, ಈಗ
ಇರ್ಬೋದು.
ರೊಕ್ಕ ಕೊಟ್ರೆ ಎಲ್ಲರೂ ಏನಾದರೂ ಹೇಳ್ತಾರೆ.
ಅಲ್ಲ, ಸರ್ಕಾರ ಒಂದು ವರದಿಯನ್ನು ತರಿಸ್ಕೊಂಡು ಇದನ್ನ ಒಂದು ಇತಿಶ್ರೀ, ಕರೆಕ್ಟ್ ಇತಿಶ್ರೀ ಹಾಡ್ಬೋದು
ನಾವು ಕೇಳ್ತಾ ಇದ್ದೆ ಸರ್, ಈ ರಿಪೋರ್ಟ್ ಮೇಲೆ ತಾನೇ ಚರ್ಚೆ ಆಗ್ತಾ ಇರೋದು. What is in the report?
Sir, ಗೃಹ ಸಚಿವರು ಬೆಳಗ್ಗೆ ಹೇಳಿದ್ರು ಸರ್, ತಾವು ಮೊನ್ನೆ ಹೇಳಿದ ವಿಚಾರಕ್ಕೆ, ಅಂದರೆ ನಮಗೂ ಖಾಸಗಿಯಾಗಿ ಬಂದಿದೆ, ಅದು ಅವರ ನಿಲುವು, ಅದು ಸರ್ಕಾರದಿದ್ದಾಗಲ್ಲ ನಾವು
This is ಅಬ್ಸಲ್ಯೂಟ್ಲಿ. ನಾನು ಅದೇ ಹೇಳ್ತಾ ಇದ್ದೀನಲ್ಲ. ನಾನೇನು ಹೇಳಿದೆ ಅವತ್ತು,
ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ರೋ ಗೊತ್ತಿಲ್ಲ ಅಂತ.
ನಾನು IT minister ಇದ್ದೀನಿ, ನಮಗೂ ಸೈಬರ್ ಸೆಕ್ಯೂರಿಟಿ ಏಜೆನ್ಸೀಸ್ ಗೊತ್ತಿದೆ, ನಾನು ಮಾಡಿಸಿದ್ದೀನಿ, ಆ್ಯನಿಮೇಷನ್ ಕಂಪನಿಗಳ ಹತ್ರ ನಾನು ಮಾಡಿಸಿದ್ದೀನಿ, ಸೈಬರ್ ಕಂಪನಿ ಹತ್ರ ಮಾಡಿಸಿದ್ದೀನಿ. ಸುಮ್ಮನೆ ಡಬಲ್ ಇಶ್ಯೂರ್ ಇರೋಕ್ಕೆ ನನ್ನ ಹತ್ರ ಇರುವಂಥ ಫುಟೇಜ್ ಏನಿತ್ತು ಅದನ್ನು ನಾನು ಅದು ಅವತ್ತು ಹೇಳಿದ್ದೀನಿ. ಇಬ್ಬರು ನಮ್ಮ ಸ್ನೇಹಿತರು ರಾ ಫುಟೇಜ್ ಕೊಟ್ಟಿದ್ದಾರೆ, ಅವರು ಅದನ್ನು ನಾನು ಎಕ್ಸಾಮಿನ್ ಮಾಡಿದಾಗ ಇಲ್ಲ ಅಂತ ಹೇಳಿದ್ದೀನಿ. ಅದು ಪಬ್ಲಿಷ್ ಮಾಡಿದ್ದೀನ, because I am responsible.
ವೈಯಕ್ತಿಕ.
ಸರಿ, ಖಾಸಗಿ ಸಂಸ್ಥೆ ಇಂಥ ಸೂಕ್ಷ್ಮ ವಿಚಾರವನ್ನ ಒಂದು ಖಾಸಗಿ
ಅದು ನೋಡೋಣ ಕಾನೂನಾತ್ಮಕ. ಈಗ ಖಾಸಗಿ ಸಂಸ್ಥೆ ಇರ್ಬೋದು, ಯಾವುದೋ ಒಂದು ಫೌಂಡೇಶನ್ನು ಇಂಥ ಒಂದು ಸೂಕ್ಷ್ಮ ವಿಚಾರವನ್ನು ನಾವು ಪರಿಶೀಲನೆ ಮಾಡ್ತಾ ಇದೀವಿ ಅಂತ ಒಂದು ಹೇಳಿ ಪರ್ಮಿಷನ್ ತಗೊಂಡಿದ್ರೆ ಒಳ್ಳೇದಾಗ್ತಾಯಿತ್ತು ಅಂತ ನನ್ನ ಅಭಿಪ್ರಾಯ.
ಏನು ಲೋಗನ ಇವೆಲ್ಲ
ಸರ್, ಈಗ
ಅದ್ರ ರೂಲ್ಸ್ ಏನಿದೆ ನನಗೆ ಗೊತ್ತಿಲ್ಲ. ಆದರೆ ಹೈಲಿ ಪ್ರಾಬಬಲ್ ಅಂತ ಇವ್ರು ಕೊಡೋಕೆ ಯಾರು?
ಇಲ್ಲಿ ಬರಬೇಕಾ? ನಾನೇ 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 ನಿನ್ನ ಕವರ್ ಮಾಡಿಸ್ತೀನಿ.
ಆಗಿದೆ ಅಂತ ಕೊಟ್ಟಿದ್ದಾರಾ? ಆಮೇಲೆ ಹೈಲಿ ಪ್ರಾಬಬಲ್ಗೆ ಇವ್ರು ಇಷ್ಟು ಕುಣಿಯೋದು BJP ಅವರು.
ಸರ್, ಈಗ ಸರ್ಕಾರ ರಾ ಫುಟೇಜ್ ಇದೆ, ಒಂದು ಇತಿಶ್ರೀ ಆಡ್ಬೋದಲ್ಲ, ಒಂದು ರಿಪೋರ್ಟ್ ನಿಜವಾಗಿ?
ಇಲ್ಲ ಸರ್, ನಾನು ಅದೇ ಮತ್ತೊಮ್ಮೆ ಪುನರುಚ್ಚರಿಸ್ತಾ ಇದ್ದೀನಿ, ಅವ್ರ ಹತ್ರ ಫುಟೇಜ್ ಇದೆಯಾ, ಫುಟೇಜಸ್ ಇದೆಯಾ ಗೊತ್ತಿಲ್ಲ. ಯಾಕಂದರೆ ನೋಡಿ, ಇಲ್ಲೇ ಒಂದು 20 ಕ್ಯಾಮ್ರಾ ಇದೆ. 20 ಕ್ಯಾಮ್ರಾ ಅಂದರೆ ಅಟ್ಲೀಸ್ಟ್ ಒಂದು 10 ಫುಟೇಜ್ ಇರಬೇಕಲ್ಲ ನಮ್ಮ ಹತ್ರ. ನಿಮಗೆ ನಿಮ್ಮ ಹತ್ರನೇ ಕೇಳಿರ್ಬೇಕಲ್ಲ ಸರ್ಕಾರದವರು, ಸ್ವಲ್ಪ ದಯವಿಟ್ಟು ಫುಟೇಜ್ ಕೊಡಿ ಅಂತ. ಸೊ ಅದು ಯಾವ್ದು ಮಾಡ್ತಾ ಇದ್ದಾರೆ ನೋಡ್ಕೊಂಡು ಹೇಳ್ತಾರಲ್ಲ. ಆದರೆ ನಂದು ವಾದ ಏನಪ್ಪ ಅಂದರೆ, ಸಂವಾದ್ ಫೌಂಡೇಶನಿಗೆ ಏನು ಇಷ್ಟ ಆಸಕ್ತಿ, ಯಾಕೆ ಇಷ್ಟ ಆಸಕ್ತಿ? ಹಾಂ, ಇವರೇ who are they to FSL report ತರ್ಸಕ್ಕೆ? ಆದರೆ ಉದ್ದೇಶ ಭಾಳ ಕ್ಲಿಯರ್ ಇದೆ, ಸಮಾಜದಲ್ಲಿ ಆತಂಕ ಇಟ್ಟಾಗೆಲ್ಲ BJPಗೆ ಲಾಭ ಆಗುತ್ತೆ ಅಂತ ಭಾಳ ಕ್ಲಿಯರ್ ಆದಂಥ ಒಂದು ಮುಂಚೆಯಿಂದನೂ ರಿಪೋರ್ಟ್ ಇದೆ, ಒಂದು ಯೇಲ್ ಯೂನಿವರ್ಸಿಟಿ ರಿಪೋರ್ಟೇ ಇದೆ, ಸಮಾಜದಲ್ಲಿ ಗೊಂದಲ ಇದ್ದಾಗೆಲ್ಲ ರಾಜಕೀಯ ಲಾಭ BJPಗೆ ಆಗುತ್ತೆ ಅಂತ. ಹೌದಾ? ಯೇಲ್ ರಿಪೋರ್ಟ್ ನೋಡಿದ್ದೀರಲ್ಲ ಎಲ್ಲರೂ.
ಹೌದು ನೋಡಿ ಆಶೀಶ್.
ಈ ಸಂವಾದದ್ದು ಅದೇ ಕೆಲಸ, ಬೇರೆದೇನಿಲ್ಲ. ದೀಪ ಹಚ್ಚೋ ಕೆಲಸ ಮಾಡೇ ಇಲ್ಲ ಅವ್ರ ಲೈಫ್ನಲ್ಲಿ, ಬರೇ ಬೆಂಕಿ ಹಚ್ಚೋ ಕೆಲಸ. ಹಾಂ, ಇವತ್ತು ಆ ರಿಪೋರ್ಟ್ ಇಟ್ಕೊಂಡು BJPಯವರು ಕುಣಿತಾ ಇದ್ದಾರೆ. ವೆರಿ ಕ್ಲಿಯರ್ಲಿ BJPಯವರು ಹತಾಶರಾಗಿ ಮೋದಿ ಅವರಿಗೆ, ಶಾ ಅವರಿಗೆ ಮತ್ತು ಕೇಶವ್ ಕುಂಜು ಮತ್ತು ಕೇಶವ್ ಕೃಪಾಗೆ ತೋರಿಸ್ಲಿಕ್ಕೆ ನಾವು ಬದುಕಿದ್ದೇವೆ, ಇನ್ನು ಇಲ್ಲಿ ನಾವು ಸತ್ತೋಗಿಲ್ಲ. ಅದಕ್ಕೆ ಇವತ್ತು ಬರೇ ಅವರಿಗೆ ಕಿವಿಗೇನು ಇಂಪಾಗಿ ಕೇಳುತ್ತೆ, RSS ಕಿವಿಗೇನು ಇಂಪಾಗಿ ಕೇಳುತ್ತೆ ಅಷ್ಟು ಮಾತ್ರ ಹೇಳೋದು. ಬಜೆಟ್ ಬಗ್ಗೆ ಮಾತಾಡ್ರಪ್ಪ ಅಂದರೆ ಇದು ಜಮೀರ್ ಬಜೆಟ್ ಅಂತಾರೆ. ಯಾವತ್ತನ ನಮ್ಮ ರಾಜ್ಯದ ಅಧಿವೇಶನದಲ್ಲಿ ಬಜೆಟ್ ಚರ್ಚೆನಲ್ಲಿ ಯಾವತ್ತನ ಹಿಂಗೆ ಕೇಳಿದ್ರ ತಾವೇ ಹೇಳಿ? ಜಾರ್ಜ್ ಅವರೇ ನಿಮಗೂ ಸಿಕ್ಕಿಲ್ಲ, ದಿನೇಶ್ ಅವರೇ ನಿಮಗೂ ಸಿಕ್ಕಿಲ್ಲ, ಇದು ಜಮೀರ್ ಬಜೆಟ್ ಅಂದರೆ ಏನು ಉದ್ದೇಶ ಏನು ಇವ್ರದ್ದು? ಚರ್ಚೆ ಮಾಡಲಿ, ಅಂಕಿಅಂಶದಲ್ಲಿ ಚರ್ಚೆ ಮಾಡಲಿ, ಪಬ್ಲಿಕ್ ಪಾಲಿಸಿ ಮೇಲೆ ಚರ್ಚೆ ಮಾಡಲಿ, ನಮ್ಮ ಯೋಜನೆ ಮೇಲೆ ಚರ್ಚೆ ಮಾಡಲಿ, ತಯಾರಿದ್ದೀವಿ. ಆ ಸಂವಾದ ಫೌಂಡೇಶನ್ ಹೇಳೋದಕ್ಕೆ RSS ಅವರಿಗೆ ಒಳ್ಳೇದ ಏನು ಕಿವಿಗೆ ಏನು ಒಳ್ಳೇದು ಕೇಳುತ್ತೆ ಅದು ಹೇಳೋಕ್ಕೆ ಸರ್ಕಾರನೂ ತಯಾರಿಲ್ಲ. ಅವ್ರು ಏನಾದರೂ ಮಾಡಿಕೊಂಡು ಅವ್ರ ತಾಳಕ್ಕೆ ಕುಣಿಲಿ ಅವರು.
ಸರ್, ಸರ್ಕಾರ ವಿಳಂಬ ಮಾಡ್ತಾ
ಸಂವಾದ ಫೌಂಡೇಶನಿಗೆ ಏನು ಇಂಟ್ರೆಸ್ಟು? Who are they? ನೀವು ಹೇಳ್ದಂಗೆ RSS ಅವರು ಭಜನೆ ಆಡುವಂಥ ಸಂಸ್ಥೆ ಇದು. ಯಾವ ರೀತಿ ಸಾಮಾಜಿಕ ಜಾಲತಾಣದಲ್ಲಿ ಇವರು ಜಾತಿ ಜಾತಿ ಜಗಳ ಹಚ್ತಾರೆ ಅವರ ಚಾನೆಲಿಂದ ಎಲ್ಲರಿಗೂ ಗೊತ್ತಿದೆ. ಆ್ಯಂಡ್ who are they? ಇವ್ರು ಯಾರು ಫುಟೇಜ್ ಕೊಡೋಕ್ಕೆ? ಇವ್ರು ಯಾರು ಸೈಬರ್ ಫೊರೆನ್ಸಿಕ್ ಮಾಡ್ಸೋಕ್ಕೆ? ಮೊದಲನೇ ದಿನ ನೀವು ಕೇಳಿದ್ರಿ ನನಗೆ, ನೀವು ಕ್ಲೀನ್ ಚಿಟ್ ಕೊಡ್ತಾ ಇದ್ದೀರಾ. ನಾನು ಹೇಳಿದೆ, ನಾನು ಕ್ಲೀನ್ ಚಿಟ್ ಕೊಡ್ತಾ ಇಲ್ಲ. ನಾನು ಕೆಲವು ಖಾಸಗಿ ಸಂಸ್ಥೆಗಳು, ನಾನು IT minister ಇದ್ದೀನಿ, ಖಾಸಗಿ ಸಂಸ್ಥೆಗಳಿಗೆ ನಾವು ಕೊಟ್ಟಾಗ ನಾನು ಕೊಟ್ಟಿರುವಂಥ ಫುಟೇಜ್ನಲ್ಲಿ ನೆಗೆಟಿವ್ ಬಂದಿದೆ ಅಂತ ನಾನು ಹೇಳಿದ್ದೆ, ಹೌದಾ ಇಲ್ಲ? ಅದನ್ನು ಪಬ್ಲಿಷ್ ಮಾಡಿದ್ನ ನಾನು? ನಾವು ಪಬ್ಲಿಷ್ ಮಾಡ್ಬೋದಲ್ಲ. ನಾನು ಖಾಸಗಿ ಸಂಸ್ಥೆಗೆ ಹೋಗ್ಬಿಟ್ಟು ಯಾವುದೋ ಒಂದು ರಿಪೋರ್ಟ್ ತಂದುಬಿಟ್ಟು, FSL report ತಂದುಬಿಟ್ಟು ನಾನು ಹೇಳ್ಬೋದಲ್ಲ. ನಮಗೂ ಸೈಬರ್ ಫೊರೆನ್ಸಿಕ್ಕು, ಸೈಬರ್ ಕ್ರೈಮ್ ಖಾಸಗಿ ಕಂಪನಿಗಳು ನನಗೂ ಗೊತ್ತಿದೆ. ಆದರೆ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದಾಗ ನಾವು ಅದು ಮಾಡೋಕ್ಕಾಗುತ್ತಾ?
ಇಂಥ ಒಂದು ಸಂದರ್ಭದಲ್ಲಿ ಇವತ್ತು BJP ಏನು ಮಾಡಿದಾರಲ್ಲ, ಅದು ನಿಜವಾದ ದೇಶದ್ರೋಹದ ಕೆಲಸ. ಇವ್ರಿಗೆ ಆತಂಕ ಇರಬೇಕು ಅಂತ ಏನಕ್ಕೆ ಇಂಟ್ರೆಸ್ಟ್ ಸಮಾಜದಲ್ಲಿ? Who are this Samvad Foundation to go get a forensic report? ಅವ್ರಿಗೇನು ಇಂಟ್ರೆಸ್ಟು? ಅದು ಫಸ್ಟ್ ಅವ್ರಿಗೆ ಅವ್ರು ಕೇಳಬೇಕಲ್ಲ.
ಸರ್, ಈಗ
ಸರ್ಕಾರ FSL ರಿಪೋರ್ಟನ್ನು ಪದೇ ಪದೇ ನೋಡ್ತಾ ಇರೋದು ಯಾಕೆಂದರೆ ಅಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಇರಬಾರ್ದು. ಅದು ಕೂಗಿದಾರ ಇಲ್ಲ ಅಂತ ಸರ್ಕಾರ ಹೇಳಬೇಕು, not these private foundations. Who are these people?
Sir, BJP
ಸಹಜವಾಗಿ ಮೂಡುವಂತ ಪ್ರಶ್ನೆಗಳು.
ಮೊದಲನೇದಾಗಿ BJP ಖಾಸಗಿ ಸಂಸ್ಥೆಗಳನ್ನು ಇಟ್ಕೊಂಡು ಖಾಸಗಿಯಾಗಿ ಫೊರೆನ್ಸಿಕ್ ವರದಿಗಳನ್ನು ತರಿಸಿ ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿ ಮಾಡೋದೇ ಮೊದಲನೇ ದೇಶದ್ರೋಹದ ಕೆಲಸ. ಇದು ಸಾಮಾನ್ಯ ಪ್ರಕರಣ ಅಲ್ಲ. ಒಂದು ದೇಶದ್ರೋಹದ ಘೋಷಣೆ ಕೂಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಉತ್ತರ ಕೊಡಬೇಕು. BJP ಖಾಸಗಿ ಸಂಸ್ಥೆಗಳ ಹತ್ರ ಹೋಗಿ ಮಾಡಿಸ್ಕೊಂಡು ಅದು ಪಬ್ಲಿಕ್ ಮಾಡ್ತಾ ಇದ್ದಾರಲ್ಲ, ಅದು ಮೊದಲನೇ ದೇಶದ್ರೋಹದ ಕೆಲಸ ಒಂದನೇದು. ಈ ಸಂಸ್ಥೆಯ ಕ್ರೆಡಿಬಿಲಿಟಿ ಏನು? ಯಾವುದೋ Clue for Evidence forensic lab ಅಂತ ಇದೆ. ಇವರು ಖಾಸಗಿಯಾಗಿ ಏನಾದರೂ ಮಾಡ್ಕೊಳ್ಳಿ, that is okay. ಅವರು ಬಹುಶಃ ಸರ್ಕಾರದ್ದು ಅವ್ರ ತರಬೇತಿ ಇದೆಯೋ ಸರ್ಟಿಫಿಕೇಷನ್ ಇದೆಯೋ ನನಗೆ ಗೊತ್ತಿಲ್ಲ. ಇದ್ರೂ ಕೂಡ ಇಂಥ ಸೂಕ್ಷ್ಮ ವಿಚಾರಗಳನ್ನು ಗಮನಕ್ಕೆ ಲೋಕಲ್ ಪೊಲೀಸ್ ಸ್ಟೇಷನ್ ಇರ್ಬೋದು ಅಥವಾ ಸರ್ಕಾರದ ಗಮನಕ್ಕೆ ತಂದು ಮಾಡಬೇಕಾಗಿತ್ತು. ಅಷ್ಟು ಮೆಚ್ಯೂರಿಟಿ ಇರಬೇಕಾಗಿತ್ತು ಇದಕ್ಕೆ. ಆಮೇಲೆ BJPಯವರು ಏನು ಅವರಿಗೆ ಕೊಟ್ಟಿರೋ ಫುಟೇಜ್ ಇದೆ ಅಲ್ವಾ, ಅದು ಯಾವ ಫುಟೇಜು? ಯಾಕಂದರೆ ನಾವು ಸುಮ್ಮನೆ ಇಂಟರ್ನೆಟ್ನಲ್ಲಿ ಡೌನ್ಲೋಡ್ ಮಾಡ್ಕೊಂಡು, ನನಗಿಂತ ಚೆನ್ನಾಗಿ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಗೊತ್ತಿದೆ, ನಾವು ಇಂಟರ್ನೆಟ್ನಲ್ಲಿ ಡೌನ್ಲೋಡ್ ಮಾಡಿಬಿಟ್ಟು ಆಡಿಯೋ ಕ್ವಾಲಿಟಿ ಇರ್ಬೋದು, ವೀಡಿಯೋ ಕ್ವಾಲಿಟಿ ಇರ್ಬೋದು, ಅದು ಸಪ್ರೆಸ್ ಆಗೇ ಆಗುತ್ತೆ ಅಂತ. ಯಾವ ಫುಟೇಜ್ ಕೊಟ್ಟಿದ್ದಾರೆ ಒಂದನೇದು. ಎರಡನೇದು, ರಾ ಫುಟೇಜ್ ಕೊಟ್ಟಿದ್ರೆ ಎಲ್ಲಿಂದ ಸಿಕ್ತಿವ್ರಿಗೆ ರಾ ಫುಟೇಜು? ಯಾಕಂದರೆ ಹಲವಾರು ಕ್ಯಾಮ್ರಾಗಳಿರ್ತವೆ, ಹಲವಾರು ಮಾಧ್ಯಮ ಸ್ನೇಹಿತರಲ್ಲಿ ಆ ರಾ ಫುಟೇಜ್ ಇದೆ. ಆ ರಾ ಫುಟೇಜ್ ಎಲ್ಲಿಂದ ಸಿಕ್ತು? ಮತ್ತು ಈ ಫುಟೇಜ್ ಯಾವ ರಾ ಫುಟೇಜ್ ಇದೆಯಾ ಅಥವಾ ಇಂಟರ್ನೆಟ್ಟಿಂದ ಡೌನ್ಲೋಡ್